ವೀಕ್ಷಕರೇ, ನೀವು ನೋಡ್ತಾ ಇರೋದು MULBAGAL NEWS YouTube channel. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು MULBAGAL NEWS YouTube channel.
8ನೇ ಬಾರಿ MP election ಇವತ್ತಿನ ದಿವಸ ನಾವೆಲ್ಲ ಇವತ್ತು ಎದುರಿಸ್ತಾ ಇದ್ದೀವಿ. ಇಷ್ಟೊತ್ತು ನಮ್ಮ ಹಿರಿಯರಾದ ಬಿಸೇಗೌಡರು ಅವ್ರು ಹೇಳಿರ್ತಕ್ಕಂಥ ಪ್ರತಿಯೊಂದು ವಿಷಯವೂ ಸಹ ಇದು ಸತ್ಯಕ್ಕೆ 100ರಷ್ಟು ಸತ್ಯವಾಗಿರೋದು. ಇದರ ಜೊತೆ ಜೊತೆಗೆ ಶ್ರೀಯುತ KH ಮುನಿಯಪ್ಪನವರು ಸಾಕಷ್ಟು ಅವರು ಕೆಲಸಗಳು ಮಾಡಿರೋದು ಸಹ ಇವತ್ತು ಅವರು ಹೇಳಿದ್ದಾರೆ. ಅದರಲ್ಲಿ ಒಂದು ನಮ್ಮ ಯಂಗ್ಸ್ಟರ್ಸ್ಗೋಸ್ಕರ 2013-14ರಲ್ಲಿ ಅವರು ಪಾರ್ಲಿಮೆಂಟ್ನಲ್ಲಿ ನಮ್ಮಲ್ಲಿ ಒಂದು ಒಳ್ಳೆ ಸಪ್ರೇಟು ಒಂದು ಇಂಡಸ್ಟ್ರಿಯಲ್ ಝೋನ್ ಮಾಡಬೇಕು ಅಂತ ಹೇಳಿ ಅವರು ಪಾರ್ಲಿಮೆಂಟಲ್ಲಿ ಮಾತಾಡಿದ್ದು ಪುರಾವೆಗಳಿದೆ. ಅದ್ರ ಪ್ರಕಾರ ನ್ಯಾಷನಲ್ ಇನ್ವೆಸ್ಟ್ಮೆಂಟ್ಸ್ ಮ್ಯಾನುಫ್ಯಾಕ್ಚರಿಂಗ್ ಝೋನ್ ಅಂತ ಹೇಳಿ ಇನ್ ಪ್ರಿನ್ಸಿಪಲ್ ಸೆಂಟ್ರಲ್ ಗೌರ್ಮೆಂಟ್ ಅವರು ಅದಕ್ಕೆ ಅಪ್ರೂವಲ್ ಕೊಟ್ಟರು. ಅದ್ರ ಪ್ರಕಾರ ಕೋಲಾರ ಜಿಲ್ಲೆಯಲ್ಲಿ 12,000 ಎಕರೆನಲ್ಲಿ ಆ ಒಂದು ಝೋನ್ ಮಾಡಬೇಕು ಅಂತ ಹೇಳಿ ನಮ್ಮ ಡೆಲ್ಲಿಯಿಂದ ಕೋಲಾರಿಗೆ ಡೆಪ್ಟಿ ಕಮಿಷನರ್ ಲೆವೆಲ್ಗೆ ಪತ್ರಗಳು ಬಂದು ಆ ಪತ್ರಗಳೆಲ್ಲ ಅದರ ಪತ್ರಗಳ ಅದನ್ನು ನಮ್ಮ ಡೆಪ್ಟಿ ಕಮಿಷನವರಿಂದ ಪತ್ರಗಳೆಲ್ಲ ಅದು ಯಾವುದಾದ್ರೂ ಒಂದು ತಾಲೂಕಿನಲ್ಲಿ ಮಾಡಬೇಕು ಅಂತ ಹೇಳಿ ನಮ್ಮ ಮುಳುಬಾಗಲು ತಾಲೂಕನ್ನು ಅವರು ಚೂಸ್ ಮಾಡೋದು. ನಿಜವಾಗ್ಲೂ ಇವತ್ತು ನಾವು ಇದ್ರ ಬಗ್ಗೆ ಎಷ್ಟೋ ಜನಕ್ಕೆ ಇದು ವಿಷಯನೇ ಗೊತ್ತಿಲ್ಲ. ನನ್ನ ಹತ್ರ ಇದು ಡಾಕ್ಯುಮೆಂಟ್ ಸಮೇತ ಇವತ್ತಿನ ದಿವಸ ನಮ್ಮ ಹತ್ರ ಪುರಾವೆಗಳಿದೆ. ಹಾಗಾಗಿ ಮುಳುಬಾಗಲಿನ ದುಗ್ಗಸಂದ್ರ ಹೋಬಳಿನಲ್ಲಿ 17 ಹಳ್ಳಿಗಳನ್ನು ಗುರುತಿಸಿ 12,000 ಎಕರೆ ಈ ಒಂದು ಸ್ಪೆಷಲ್ ಝೋನ್ ಮಾಡಬೇಕು ಅಂಥೇಳಿ ಅದನ್ನು ಗುರುತಿಸಿದ್ದಾರೆ. ಇವತ್ತಿಗೂ ಸಹ ಆ ಡಾಕ್ಯುಮೆಂಟ್ಸ್ಗಳಿದೆ. ಯಾರು ಬೇಕಾದರೂ ಬಂದು ಆ ಡಾಕ್ಯುಮೆಂಟ್ಸ್ಗಳು ನಮ್ಮ ಹತ್ರ ಕೇಳ್ಬೋದು. ನಮ್ಮ ಹತ್ರ ಡಾಕ್ಯುಮೆಂಟ್ಸ್ಗಳ ಸಮೇತ ನಾನು ಕೊಡ್ತೇನೆ, ಹಳ್ಳಿಗಳ ಸಮೇತ ಸಹ ಕೊಡ್ತೀನಿ. ಆ ಒಂದು ಝೋನ್ ಮಾಡಲಿಕ್ಕೆ ನೀರಿನ ಅಂಶ ಅಥವಾ ನೀರು ಸಿಗೋದಕ್ಕೆ ನೀರಿನ ಸೌಕರ್ಯ ಸ್ವಲ್ಪ ಕಡಿಮೆ ಇದೆ ಅಂಥೇಳಿ ಅದನ್ನು ಮುಂದಕ್ಕೆ ಹಾಕಲ್ಪಡ್ತು. ಈಗ ತಾನೇ ನಮ್ಮ ಕರ್ನಾಟಕ ಸರ್ಕಾರದಿಂದ ಇವಾಗ ನಾವು ನೀರಿನ ಸೌಕರ್ಯಕ್ಕೋಸ್ಕರ ಇವಾಗ ಏನು ನಾವು KC valley, ಅದರ ಎತ್ತಿನ ಹೊಳೆ, ಈ ನೀರು ಬರುವ ಒಂದು ಈ ಒಂದು ಉತ್ತಮವಾದಂಥ ಒಂದು ಕಾರ್ಯಕ್ರಮ ಮಾಡಿರೋದ್ರಿಂದ ಇನ್ನು ಮುಂದೆ ಆ ಝೋನ್ನ ನಮ್ಮ ಮುಳುಬಾಗಲು ತಾಲೂಕಿನಲ್ಲಿ, ನಮ್ಮ ದುಗ್ಗಸಂದ್ರ ಹೋಬಳಿನಲ್ಲಿ ಇವತ್ತು ಏನು ಈ ಹಳ್ಳಿಗಳು ಇವತ್ತು ಗುರುತಿಸಿದ್ದಾರೆ, ಅಲ್ಲೇ ಈ 12,000 ಎಕರೆಯಲ್ಲಿ ಈ ಝೋನ್ ಬರಲಿಕ್ಕೂ ಸಹ KH ಮುನಿಯಪ್ಪನವರು ಈ ಸರಿ ಈ ಬಾರಿ ಅವರನ್ನು ನಾವು ಗೆಲ್ಲಿಸಿ ಕಳಿಸಿದ್ರೆ ಖಂಡಿತವಾಗಿಯೂ ಅದನ್ನು ಈ ಮುಂದೆ ಮುಳುಬಾಗಲು ತಾಲೂಕಿನಲ್ಲಿ ಆ ಝೋನ್ ತರಲಿಕ್ಕೆ ಹಾಗೂ ನಮ್ಮ ಯಂಗ್ಸ್ಟರ್ಸ್ ಇವತ್ತು ಎಷ್ಟು ಜನ ನಮಗೆ ಇವತ್ತು ಕೆಲಸದ ವಿದ್ಯಾರ್ಥಿಗಳು ಈ ಒಂದು ಇವತ್ತು ಏನು ಅನ್ಎಂಪ್ಲಾಯ್ಮೆಂಟ್ ಇವತ್ತು ನಿರುದ್ಯೋಗ ಇವತ್ತು ಪ್ರಾಬ್ಲಮ್ಸ್ ಇದೆ, ಅದನ್ನು ಖಂಡಿತ ಅವರು ಸಾಲ್ವ್ ಮಾಡ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಮೋದಿಯವರು ಹೇಳಿದ್ರು, ನಾನು 5 ವರ್ಷದಲ್ಲಿ ನಾನು ಇಷ್ಟು ಅನ್ಎಂಪ್ಲಾಯ್ಮೆಂಟ್ ನಾನು ಸಾಲ್ವ್ ಮಾಡ್ತೀನಿ ಅಂತೇಳಿ. ಎಲ್ಲಿ ನಮಗಂತೂ ನನ್ನ ಕಣ್ಣಿಗಂತೂ ನನಗೆ ಒಂದು ಕಾಣ್ತಾ ಇಲ್ಲ ಅವರು ಅನ್ಎಂಪ್ಲಾಯ್ಮೆಂಟ್ ಹೇಗೆ ಸಾಲ್ವ್ ಮಾಡಿದ್ದಾರೆ ಹೇಗೆ ಅಂತ ಹೇಳಿ ಬಿಸೇಗೌಡರು ಇವತ್ತು ಹೇಳಿದ್ರು. ಅವ್ರು ಹೇಳಿರೋದೆಲ್ಲ ಬೋಗಸ್ಸೆ. ಇವತ್ತು ಅವ್ರು ಏನೇನು ಹೇಳಿದ್ದಾರೆ ಪ್ರತಿಯೊಂದು ಸಹ ಅವರು ಬಾಯಿನಲ್ಲಿ ಹೇಳಿದ್ದಾರೆ ಬರೀ ಹೊರತು, ಬಟ್ ಕಾರ್ಯದಲ್ಲಿ ಯಾವುದೂ ಸಹ ಮುಂದೆ ಬಂದಿಲ್ಲ. ಆದ್ದರಿಂದ ಇದ್ರ ಜೊತೆ ಜೊತೆಯಲ್ಲಿ ಸಹ KH ಮುನಿಯಪ್ಪನವರು ಪ್ರತಿ ದಿವಸ ನಮ್ಮ ತಾಲೂಕು ಜಿಲ್ಲೆಗೆ ಸಾಕಷ್ಟು ದುಡಿದಿದ್ದಾರೆ. ಇವತ್ತು ಯಾರ್ಯಾರು ಏನೇನು ಹೇಳ್ತಾರೋ ಏನೇನು ಇವತ್ತಿನ ಎಲೆಕ್ಷನ್ ಟೈಮ್ನಲ್ಲಿ ಅವರ ವೈಯಕ್ತಿಕ ವಿಷಯಗಳು ಅಷ್ಟೇ ಬಿಟ್ಟರೆ ಅವರು ಮಾಡಿರ್ತಕ್ಕಂಥ ಉತ್ತಮವಾದಂಥ ಕಾರ್ಯಗಳನ್ನ, ಅವ್ರು ಮಾಡಿರ್ತಕ್ಕಂಥ ಉತ್ತಮವಾದಂಥ ಪ್ರೋಗ್ರೆಸ್ ಇರತಕ್ಕಂಥ ಕಾರ್ಯಕ್ರಮಗಳನ್ನ ಅದನ್ನು ಸಹ ಹೇಳಿ ಇದನ್ನು ಅವರು ಹೇಳಿದ್ರೆ ನಾನು ಒಪ್ಕೊಳ್ಳೋಂಥ ವಿಷಯ. ಆದರೆ ಅವ್ರು ಮಾಡಿರ್ತಕ್ಕಂಥ ಯಾವುದೇ ಕಾರ್ಯಕ್ರಮಗಳು ಹೇಳದೆ ಇವತ್ತಿನ ದಿವಸ ಅವರ ಮೇಲೆ ಇಲ್ಲದ ಸ್ಥಳದ ಆರೋಪ ಮಾಡ್ತಿರೋದನ್ನು ನಾನು ಖಂಡಿಸ್ತೀನಿ. ದಯಮಾಡಿ ಇವತ್ತು ನಾವೆಲ್ಲರೂ ಸಹ ಕಾಂಗ್ರೆಸ್ ಆವತ್ತು ಯಾರೂ ಇಲ್ಲದೇ ಇದ್ದ ದಿವಸ, ಯಾವ ಪಕ್ಷವೂ ಇಲ್ಲದ ದಿವಸ ಕಾಂಗ್ರೆಸ್ ಇವತ್ತಿನ ದಿವಸ ನಮ್ಮ ದೇಶನ ಕಾಂಗ್ರೆಸ್ಸು ಇವತ್ತು ಜೀವನವನ್ನು ಇಂದಿರಾ ಗಾಂಧಿ ಫ್ಯಾಮಿಲಿ, ನೆಹರು ಫ್ಯಾಮಿಲಿನಲ್ಲಿ ಜೀವ ಬಲಿದಾನ ಕೊಟ್ಟು ಇವತ್ತು ದೇಶಕ್ಕಾಗಿ ಬಲಿದಾನ ಮಾಡಿದ್ದಾರೆ. ಇವತ್ತಿನ ದಿವಸ ಇಂದಿರಾ ಗಾಂಧಿಯವರು ಬಲಿದಾನ, ನಮ್ಮ ರಾಜೀವ್ ಗಾಂಧಿಯವರು ಬಲಿದಾನ ಆಗಿದೆ. ಯಾವುದೇ ಬೇರೆ ಪಕ್ಷಗಳು ಇವತ್ತಿನ ದಿವಸ ಯಾರೇ ಪ್ರೈಮ್ ಮಿನಿಸ್ಟರ್ಗಳು ಇನ್ನೊಬ್ಬರಾಗಿದೆ, ಅವ್ರ ಮನೆಗಳಲ್ಲಿ ಅವರ ಸಂಸಾರಗಳಲ್ಲಿ ಯಾರೂ ಸಹ ಬಲಿದಾನವಾಗಿಲ್ಲ. ಆದರೆ ಇವತ್ತಿನ ದಿವಸ ಅವರು ಬಲಿದಾನ ಕೊಟ್ಟು ಇದೇ ನಮ್ಮ ದೇಶದಿಂದ ಇಂದಿರಾ ಗಾಂಧಿ ಒಬ್ಬ ಏಕೈಕ ಮಹಿಳೆ 2 ಬಾರಿ ಯುದ್ಧ ಮಾಡಿದ್ದಾರೆ ಪಾಕಿಸ್ತಾನ ಮೇಲೆ, ಬಾಂಗ್ಲಾದೇಶ್ ಮೇಲೆ ಒಂದು ವಿಮೋಚನೆಗೋಸ್ಕರ ಒಂದು ಮಾಡಿದ್ದಾರೆ, ಪಾಕಿಸ್ತಾನದ ಮೇಲೆ ಒಂದು ಯುದ್ಧ ಮಾಡಿದ್ದಾರೆ. ಇವತ್ತು ಅದೆಲ್ಲ ಏನಾಗಿದೆ, ಅದು ಆ ಏಕೈಕ ಮಹಿಳೆ ಮಾಡಿರ್ತಕ್ಕಂಥ ಆ ಒಂದು ಇವತ್ತು ಮೋದಿಯವರು ಬರೀ ಮೊನ್ನೆ ಯಾವುದೋ ಒಂದು A46 ಯಾವುದದು ಸರ್ಜಿಕಲ್ ಸ್ಟ್ರೈಕ್ ಒಂದು ಮಾಡಿ ಅವರು ಇವತ್ತಿನ ದಿವಸ ಇಷ್ಟೆಲ್ಲ ಪ್ರೊಪಗಂಡ ಆಗ್ತಾ ಇದೆ ಅಂದರೆ, ಹಾಗಾದರೆ ನಮ್ಮ ದೇಶಕ್ಕೋಸ್ಕರ ಇಂದಿರಾ ಗಾಂಧಿಯವರು ಅವತ್ತು ಮಾಡಿದಂಥ ವಾರ್ ನಾವೆಲ್ಲ ನೆನೆಸ್ಕೊಳ್ಬೇಕಾಗತ್ತೆ. ಅವತ್ತು ಆ ಮಹಿಳೆ ಮಾಡಿರ್ತಕ್ಕಂಥ ಆ ಧೈರ್ಯ, ಇಂಥವನ್ನೆಲ್ಲ ನಾವು ನೆನಪಿಟ್ಕೊಂಡು ಇವತ್ತಿನ ದಿವಸ ನಾವು ಕಾಂಗ್ರೆಸ್ ಉಳಿಸ್ಕೊಳ್ಬೇಕಾಗತ್ತೆ. ಇವತ್ತು ಕಾಂಗ್ರೆಸ್ಸು ಬಿಸೇಗೌಡರು ಹೇಳಿದಾಗೆ ಭಾಳಷ್ಟು ಸಂಕಷ್ಟದಲ್ಲಿದೆ. ಇದನ್ನು ಈ ಒಂದು ಜಾತೀಯ ರಾಜಕೀಯ ಮಾಡಿಕೊಂಡು ಈ ರೀತಿ ನಮ್ಮ ದೇಶದಲ್ಲಿ ಏನು ಹೇಳ್ಬೋದು, ಕೋಮುಗಲಭೆಗಳನ್ನು ಇದನ್ನು ಸೃಷ್ಟಿ ಮಾಡಿಕೊಂಡು ಇವೆಲ್ಲ ಮಾಡತಕ್ಕಂಥ ಈ ಒಂದು ಕಾರ್ಯಕ್ರಮಗಳು ಬೇರೆ ಪಾರ್ಟಿಗಳಿಂದ ನಡೀತಿದೆ, BJP ಪಾರ್ಟಿಯಿಂದ ನಡೀತಾ ಇದೆ. ಅದರಿಂದ ನಾನು ದಯಮಾಡಿ ತಮ್ಮಲ್ಲೆಲ್ಲ ನಾನು ಕೇಳಿಕೊಳ್ಳೋದಿಷ್ಟೇ, ನಮ್ಮ ಈ ಎಲೆಕ್ಷನ್ನಲ್ಲಿ 8ನೇ ಬಾರಿ KH ಮುನಿಯಪ್ಪವರು ಗೆಲ್ಲುವುದಂತೂ ನಾನು 100% ಗ್ಯಾರಂಟಿ. ಆದರೂ ನಾವೆಲ್ಲರೂ ಇವತ್ತು ಅದನ್ನು ಅತಿ ಹೆಚ್ಚಿನ ಮತಗಳಿಂದ ಅವ್ರನ್ನ ಗೆಲ್ಲಿಸಬೇಕು. ಈ ಸರಿ 8ನೇ ಬಾರಿ ಅವರನ್ನು ನಾವು ಲೋಕಸಭೆಗೆ ಕಳಿಸ್ಬೇಕು ಅಂತ ಹೇಳಿ ನಾವು ಇಷ್ಟೆಲ್ಲ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ತಾವೆಲ್ಲ ದಯಮಾಡಿ ಕಾಂಗ್ರೆಸ್ಸನ್ನು ಮರೆಯದೆ ಕಷ್ಟ ಕಾಲದಲ್ಲಿದ್ದಂತಹ ಕಾಂಗ್ರೆಸ್ಸನ್ನು ನಾವು ನೆನೆಸ್ಕೊಳ್ಬೇಕು. ಇವತ್ತು ಆ ಕಾಂಗ್ರೆಸ್ ನಾವು ಉಳಿಸ್ಕೊಳ್ಬೇಕಾಗತ್ತೆ. ದಯಮಾಡಿ ತಾವೆಲ್ಲರೂ ಅತಿ ಹೆಚ್ಚಿನ ಮತಗಳಿಂದ ಶ್ರೀ ಕೆ.ಎಚ್ ಮುನಿಯಪ್ಪನವ್ರಿಗೆ ನಾವು ಮತಗಳನ್ನು ಕೊಟ್ಟು ಗೆಲ್ಲಿಸಿ ಕಳಿಸಿದಲ್ಲಿ ನಮ್ಮ ರಾಹುಲ್ ಗಾಂಧಿಯವ್ರನ್ನ ನಾಳೆ ಮುಂದಿನ ಒಂದು ಪ್ರೈಮ್ ಮಿನಿಸ್ಟರ್ ಮಾಡಲಿಕ್ಕೂ ಸಹ ಇದು ಸಹಕಾರಿಯಾಗತ್ತೆ. ಕಾಂಗ್ರೆಸ್ನ ಉಳಿಸ್ದಂಗಾಗತ್ತೆ, ನಾವು ಕಾಂಗ್ರೆಸ್ನ ಋಣ ತೀರಿಸ್ದಂಗಾಗತ್ತೆ. ಯಾಕಂದರೆ ರೋಟಿ ಕಪಡ ಅವ್ರ ಮಖಾನ್ ಅದನ್ನು ತಂದಿದ್ದೇ ಇಂದಿರಾ ಗಾಂಧಿಯವರು. ಅದನ್ನು ಬಂದ ನಂತರ ಇವತ್ತು ಯಾರು ಏನು ಬೇಕಾದರೂ ಹೇಳ್ಬೋದು, ನಾವು ಮನೆ ಕೊಡ್ತೀವಿ, ಅದು ಕೊಡ್ತೀವಿ, ಇದು ಕೊಡ್ತೀವಿ, ಎಲ್ಲ ಹೆಸರು ಪ್ರತಿಯೊಂದು ಪ್ರೋಗ್ರಾಮು ನಾವು ಕಾಂಗ್ರೆಸ್ನಲ್ಲಿ ತಂದಿದ್ದೇವೆ. ಅದಕ್ಕೆ ಬೇರೆ ಬೇರೆ ಹೆಸರುಗಳನ್ನ ಇವತ್ತಿನ ದಿವಸ BJP ಸರ್ಕಾರ ಕೊಟ್ಕೊಂಡು ಹೋಗಿದೆ. ಬಿಟ್ಟರೆ ಮಾಡಿರ್ತಕ್ಕಂಥ ಪ್ರತಿಯೊಂದು ಕಾರ್ಯಕ್ರಮಗಳು ನಾವು ಕಾಂಗ್ರೆಸ್ಸಲ್ಲಿ ನಾವು ತಂದಿದ್ದೀವಿ, ಕಾಂಗ್ರೆಸ್ಸಲ್ಲೇ ಮಾಡ್ಕೊಂಡು ಬಂದಿದ್ದೀವಿ. ದಯಮಾಡಿ ತಮ್ಮೆಲ್ಲರಿಗೂ ನಾನು ಇದನ್ನು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಇದನ್ನು ಯಾವುದೂ ಮರೆಯದೆ ತಾವೆಲ್ಲರೂ 18ನೇ ತಾರೀಕಿನ ದಿವಸ ಕಾಂಗ್ರೆಸ್ಗೆ ಅತಿ ಹೆಚ್ಚಿನ ಮತವನ್ನು ಕೊಟ್ಟು ಕಾಂಗ್ರೆಸ್ಸನ್ನು ಗೆಲ್ಲಿಸಬೇಕು. ಕೆ.ಎಚ್ ಮುನಿಯಪ್ಪನವರನ್ನು ಈ 8ನೇ ಬಾರಿಗೆ ಲೋಕಸಭೆಗೆ ಕಳಿಸ್ಕೊಡ್ಬೇಕು. ಅಷ್ಟೇ ಅಲ್ಲದೆ ನಮ್ಮ ಶ್ರೀ ರಾಹುಲ್ ಗಾಂಧಿಯವ್ರನ್ನ ಪ್ರೈಮ್ ಮಿನಿಸ್ಟರ್ ಮಾಡಲಿಕ್ಕೆ ತಾವೆಲ್ಲರೂ ಸಹಕಾರ ಕೊಡಬೇಕು ಅಂತ ಹೇಳಿ.